ಹಲ್ಲಿ ಈ ರೀತಿ ಬಿದ್ದರೆ ಕ್ಷಣದಲ್ಲೇ ಅದೃಷ್ಟವಂತರಾಗ್ತೀರಿ. ಹೌದು, ಭಾರತದ ಅನೇಕ ನಂಬಿಕೆಗಳಲ್ಲಿ ಮತ್ತು ಸಂಪ್ರದಾಯಗಳಲ್ಲಿ ಹಲ್ಲಿಯನ್ನ ಪವಿತ್ರ ಮತ್ತು ಮಂಗಳಕರವೆಂದು ಹೇಳಲಾಗಿದೆ. ಪ್ರಾಚೀನ ಗ್ರಂಥಗಳಲ್ಲಿ ಹಲ್ಲಿಯನ್ನ ದೇವರು ಮತ್ತು ದೇವತೆಗಳ ಸಂಕೇತವಾಗಿ ನೋಡಲಾಗ್ತದೆ. ಮೈ ಮೇಲೆ ಹಲ್ಲಿ ಬೀಳೋದು ಆ ವ್ಯಕ್ತಿಯ ಮುಂದಿನ ಜೀವನದಲ್ಲಿ ಎದುರಾಗುವ ಘಟನೆಗಳಿಗೆ ಮತ್ತು ಕ್ರಿಯೆಗಳಿಗೆ ಸಂಬಂಧಿಸಿದೆ. ಪ್ರಾಚೀನ ಭಾರತೀಯ ಗ್ರಂಥಗಳು ಮತ್ತು ವಿದ್ವಾಂಸರು ವಿವರಿಸಿರುವ ಸಾಮುದ್ರಿಕ ಶಾಸ್ತ್ರವು ದೇಹದ ವಿವಿಧ ಭಾಗಗಳ ಮೇಲೆ ಹಲ್ಲಿ ಬೀಳೋದ್ರ ಅರ್ಥವನ್ನ ಹೇಳಿದೆ. ಹಲ್ಲಿಯು ತನ್ನ ದೇಹದ ನಿರ್ದಿಷ್ಟ ಭಾಗಗಳ ಮೇಲೆ ಬೀಳೋದಕ್ಕೆ ಅಥವಾ ಸ್ಪರ್ಶಿಸೋದಕ್ಕೆ ಸಂಬಂಧಿಸಿದ ಅನೇಕ ನಂಬಿಕೆಗಳು ಮತ್ತು ಭವಿಷ್ಯವಾಣಿಗಳಿವೆ. ಇದನ್ನ ಮಂಗಳಕರ ಅಥವಾ ಅಶುಭವೆಂದು ಪರಿಗಣಿಸಲಾಗ್ತದೆ. ಹೌದು, ಹಲ್ಲಿಯು ದೇಹದ ಯಾವ ಭಾಗದಲ್ಲಿ ಬಿದ್ದರೆ ಅದೃಷ್ಟವಂತರಾಗ್ತೀರಿ ಹಾಗೂ ಇದಕ್ಕೆ ಸಂಬಂಧಿಸಿದ ನಂಬಿಕೆಗಳ ಕುರಿತು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಮೊದಲನೆಯದಾಗಿ, ಹಲ್ಲಿಯು ವ್ಯಕ್ತಿಯ ತಲೆಯ ಮೇಲೆ ಬಿದ್ದು ನಂತರ ಅವನ ಕಿವಿಯನ್ನ ಮುಟ್ಟಿದ್ರೆ ಆ ವ್ಯಕ್ತಿಯ ಆಯುಷ್ಯ ಹೆಚ್ಚಾಗ್ತದೆ ಎಂದರ್ಥ. ಇದು ನಿಮ್ಗೆ ಎಂದಾದ್ರೂ ಸಂಭವಿಸಿದ್ರೆ ನೀವು ಭಯ ಪಡುವ ಅಗತ್ಯ ಇಲ್ಲ. ಅಂತಹ ಶುಭ ಚಿಹ್ನೆಗಳು ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುವ ಮೊದಲು ಸಂಭವಿಸುತ್ತದೆ. ಇದು ನಿಮ್ಮ ದೀರ್ಘಾಯುಷ್ಯದ ಸೂಚಕವಾಗಿರ್ತದೆ. ಎರಡನೆಯದಾಗಿ, ಯಾವುದೇ ಒಬ್ಬ ವ್ಯಕ್ತಿ ಎಲ್ಲಿಯಾದ್ರೂ ಕುಳಿತುಕೊಂಡಿರುವಾಗ ಅಥವಾ ನಿಂತ್ಕೊಂಡಿರುವಾಗ, ಹಣವನ್ನ ತೆಗೆದುಕೊಳ್ತಿರುವಾಗ ಅಥವಾ ನೀಡ್ತಿರುವಾಗ ಮತ್ತು ಹಣವನ್ನ ಲೆಕ್ಕ ಮಾಡುವಾಗ ಹಾಗೂ ಹಣಕ್ಕೆ ಸಂಬಂಧಿಸಿದ ಯಾವುದೇ ಕೆಲಸವನ್ನ ಮಾಡುವ ಸಮಯದಲ್ಲಿ ಬಿಳಿ ಬಣ್ಣದ ಹಲ್ಲಿಯೊಂದು ಆ ವ್ಯಕ್ತಿಯ ತಲೆ ಮೇಲೆ ಬಿದ್ದರೆ ಅದನ್ನ ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗ್ತದೆ. ಇದರರ್ಥ ಆ ವ್ಯಕ್ತಿ ಶೀಘ್ರದಲ್ಲೇ ತನ್ನ ಜೀವನದಲ್ಲಿ ಆರ್ಥಿಕ ಲಾಭವನ್ನ ಪಡೆದುಕೊಳ್ತಾನೆ ಎಂಬುದಾಗಿದೆ. ಮೂರನೆಯದಾಗಿ, ಮಹಿಳೆಯರ ದೇಹದ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ಅದನ್ನ ಅತ್ಯಂತ ಶುಭವೆಂದು ಹೇಳಲಾಗ್ತದೆ. ಮುಂಬರುವ ದಿನಗಳಲ್ಲಿ ಈ ವ್ಯಕ್ತಿಯ ಆರ್ಥಿಕ ಸ್ಥಿತಿಯು ಸುಧಾರಣೆಯನ್ನ ಕಂಡುಕೊಳ್ಳಲಿದೆ. ಒಂದ್ ವೇಳೆ ಮಹಿಳೆಯರ ದೇಹದ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ಅದನ್ನ ಅವರಿಗೆ ಅತ್ಯಂತ ಶುಭ ಸಂಕೇತವೆಂದು ಹೇಳಲಾಗ್ತದೆ. ಇದರಿಂದ ಆ ಮಹಿಳೆಯು ತನ್ನ ಜೀವನದಲ್ಲಿ ಎಲ್ಲಾ ರೀತಿಯ ಸುಖವನ್ನ ಪಡೆದುಕೊಳ್ತಾಳೆ. ನಾಲ್ಕನೆಯದಾಗಿ, ಗೋಡೆಯ ಮೇಲೆ ಅಥವಾ ಇನ್ಯಾವುದೋ ಒಂದು ವಸ್ತುವಿನ ಮೇಲೆ ಓಡ್ತಿರುವ ಹಲ್ಲಿಯೊಂದು ವ್ಯಕ್ತಿಯ ತಲೆಯ ಮೇಲೆ ಬಿದ್ದು ಹಣೆಯ ಮೇಲೆ ಓಡಿದ್ರೆ ಅದನ್ನ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಮುಂದಿನ ದಿನಗಳಲ್ಲಿ ಇವರ ಅದೃಷ್ಟದ ಬಾಗಿಲು ತೆರೆಯಲಿದೆ ಎಂಬುದನ್ನ ಇದು ಹೇಳ್ತದೆ. ಹಾಗೂ ಎಂಥವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಸಂಶಯವಿಲ್ಲದೆ ಯಶಸ್ಸನ್ನು ಸಾಧಿಸ್ತಾರೆ ಎಂಬುದರ ಸೂಚನೆಯನ್ನ ನೀಡ್ತದೆ. ಹೌದು, ಹಲ್ಲಿಗೆ ಸಂಬಂಧಿಸಿದ ಈ ಎಲ್ಲ ನಂಬಿಕೆಗಳು ಮುಂದಿನ ದಿನಗಳಲ್ಲಿ ವ್ಯಕ್ತಿಯು ಅದೃಷ್ಟ ದಿನಗಳನ್ನ ಅನುಭವಿಸಲಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಇದು ವ್ಯಕ್ತಿಯನ್ನ ಸುಖ ಸಂತೋಷ ಹೊಂದಲು ಅನುವು ಮಾಡಿಕೊಡುತ್ತದೆ.